Audio Jungle.
Side ನಿಂತ್ಕೊಳ್ಳಿ, ಸೈಡ್ ನಿಂತ್ಕೊಳ್ಳಿ, ಗುರು ಗುರು ಸೈಡು ಸ್ವಲ್ಪ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಎಲ್ಲ ಸದಸ್ಯರುಗಳಿಗೂ ಇಟ್ಟು ನಾವು ಅವ್ರಿಗೆಲ್ಲ ನಮಸ್ಕರಿಸ್ತಾ, ನಮ್ಮ ಆರ್ ಆರ್ ತಂಡದ ಇವತ್ತಿನ ನಾಮಿನೇಷನ್ ಫೈಲ್ ಮಾಡೋ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು. ಇಡೀ ರಾಜ್ಯದಿಂದ ಎಲ್ಲ ಗುತ್ತಿಗೆ ಸದಸ್ಯರು ಬಂದಿದ್ದಾರೆ. ಈ ಹಿಂದಿನ ಮೂರು ವರ್ಷಗಳಲ್ಲಿ ಆರ್ ಆರ್ ತಂಡದ ನಾಯಕರಾದ ನಮ್ಮ ರಮೇಶ್ ಅವರು ಪ್ರತಿಯೊಬ್ಬರು ಸದಸ್ಯರಿಗೂ ವೈಯಕ್ತಿಕವಾಗಿ ಸ್ಪಂದಿಸ್ತಾ, ಯಾವುದೇ ಸಮಸ್ಯೆಗಳಿದ್ರು ಕೂಡ ಯಾವುದೇ ಸಮಯದಲ್ಲಿ ಫೋನ್ ಮಾಡಿದ್ರು, ಅವ್ರು ಬ್ಯುಸಿ ಇದ್ರು ಇನ್ನೊಂದು ಸರಿ ಆದರೂ ರಿಟರ್ನ್ ಮಾಡಿದ್ದಾರೆ. ಆ ಥರ ಎಲ್ಲರಿಗೂ ಸ್ಪಂದಿಸಿದ್ದಾರೆ. ಕೆಲವು ಸಮಸ್ಯೆಗಳಿಗೆ ನಮ್ಮ ಕೈ ಮೀರಿ ಹೋದಂಥ ಸರ್ಕಾರದ ಲೆವೆಲಲ್ಲಿ ಆಗವು ಕೆಲವು ಸಮಸ್ಯೆಗಳು ಸಾಲ್ವ್ ಆಗಿಲ್ಲ. ಅದು ಮುಂದಿನ ದಿನಗಳಲ್ಲಿ ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಲ್ಲ ಸದಸ್ಯರ ಸಮಸ್ಯೆಗಳಿಗೆ ಅವ್ರಿಗೆ ಏನು ಅವರ ಉದ್ಯೋಗದಲ್ಲಿ ಅವರ ಕಾಮಗಾರಿಗಳಲ್ಲಿ ಮುಂದುವರೆಗೆ ಏನು ಅನುಕೂಲ ಬೇಕೆಲ್ಲ ಮಾಡಿಕೊಟ್ಟಿದ್ದಾರೆ. ಮುಂದಿನ ದಿನಗಳು ನಮಗೆ ಎಲ್ಲ ಅದೇ ಥರ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ. ವಿಶೇಷವಾಗಿ ನಾವು ನೆಲಮಂಗಲ ಬೆಂಗಳೂರು ಗ್ರಾಮಾಂತರ ಗುತ್ತಿಗೆದಾರರು, ನಮ್ಮ ಒಂದು ಸಂಘದ ಒಂದು ಇಪ್ಪತ್ತೇಳು ಸಾವಿರ ಅಡಿ ಒಂದು ವಾಣಿಜ್ಯ ಕಮರ್ಷಿಯಲ್ ಒಂದು ಸೈಟ್ ಇದೆ ನೆಲಮಂಗಲದಲ್ಲಿ. ಅದರಲ್ಲಿ ಮುಂದೆ ಒಂದು ಬೃಹತ್ತಾದ ಒಂದು ಸಮುದಾಯ ಭವನ ಮಾಡಬೇಕು ಅನ್ನೋ ಒಂದು ಮಹತ್ವದ ಒಂದು ಯೋಜನೆಯನ್ನ ಈ ನಮ್ಮ ಅಧ್ಯಕ್ಷರು ಇಟ್ಕೊಂಡಿದ್ದಾರೆ. ಚುನಾವಣೆ ನಡೆದ ಒಂದು ತಿಂಗಳಲ್ಲಿ ಕಾಮಗಾರಿ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿದರಿಂದ ನಾವು ವಿಶೇಷವಾಗಿ ನೆಲಮಂಗಲದ ಸದಸ್ಯರುಗಳು ಇದು ಒಂದಿಗೆ ಸ್ಪಂದಿಸ್ತಿದ್ದೀವಿ. ಇಡೀ ರಾಜ್ಯದಿಂದ ಎಲ್ಲ ಗುತ್ತಿಗೆದಾರರಿಗೆ, ಆ ಎಲ್ಲ ಸಂಘಗಳಿಗೆ ಆರ್ಥಿಕವಾಗಿ, ವೈಯಕ್ತಿಕವಾಗಿ ಮತ್ತು ಸಂಘದಿಂದ ನಿವೇಶನಗಳು ತಗೊಳಕ್ಕೂ ಸಹಕಾರ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ತರ ಸಹಕಾರ ಕೊಡ್ತಾರೆ ಅಂತ ಆರ್ ಆರ್ ತಂಡದ ಪರವಾಗಿ ನಮ್ಮ ಗ್ರಾಮಾಂತರ ಜಿಲ್ಲೆಯಿಂದ ಜಯರಾಮ್ ಅವ್ರನ್ನ ಇಲ್ಲಿ ಕಾರ್ಯಕಾರಿ ಸಮಿತಿಗೆ ಸದಸ್ಯನಾಗಿ ನಾಮಿನೇಷನ್ ಮಾಡಿಸಿದ್ದೀವಿ. ಎಲ್ಲ ರಾಜ್ಯದ ಗುತ್ತಿಗೆದಾರರು ಇವರಿಗೆ ಸಹಕಾರ ಕೊಟ್ಟು ಆರ್ ಆರ್ ತಂಡಕ್ಕೆ ಬಹುಮತ ಸಂಪೂರ್ಣ ಹೆಚ್ಚಿನ ರೀತಿಯಲ್ಲಿ ಬಹುಮತ ಬರೋ ತರ ಮತ ಚಲಾಯಿಸಿ ಆರ್ ಆರ್ ತಂಡವನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಎಲ್ಲ ಸದಸ್ಯರಲ್ಲೂ ಈ ಮೂಲಕ ವಿನಂತಿ ಮಾಡ್ಕೊಳ್ತಿದ್ದೀನಿ.
ಧನ್ಯವಾದ
ನಮಸ್ಕಾರ.
ಸರ್. ಇವತ್ತು ಒಂದು ನೀವೆಲ್ಲ ಸೇರಿ, ಎಲ್ಲ ನಿಮ್ಮ ಸ್ನೇಹಿತರು ಸೇರಿ ಒಂದು ನಾಮಿನೇಷನ್ ಮಾಡಕ್ ಬಂದಿದ್ದೀರಾ, ಏನ್ ಹೇಳ್ತೀರಾ ಸರ್?
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ಅವೆನ್ಯೂ ರಸ್ತೆ, ಬೆಂಗಳೂರು. ಇಂದು ಬೆಳಗ್ಗೆ ಸುಮಾರು ಏಳು ಗಂಟೆ ಒಳಗೆ ಅಣ್ಣಮ್ಮ ದೇವಿ ಗೆ ಪೂಜೆಯನ್ನು ಸಲ್ಲಿಸಿ, ಹಾಗೆ ಆಂಜನೇಯ ಮರಾಠ ಭವನ ಬಂದು ಅಲ್ಲಿಂದ ಮೆರವಣಿಗೆಯಿಂದ ಬಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಪೂಜೆ ಸಲ್ಲಿಸಿ, ಈ ದಿನ ನಾವು ಈ ಶುಭ ದಿನ ಏನೋ ಷಷ್ಠಿ ಅನ್ನೋ ಒಂದು ಶುಭ ದಿವಸದಲ್ಲಿ ನಾವು ಇವತ್ತು ಒಂದು ನಾಮಪತ್ರವನ್ನ ಸಲ್ಲಿಸಿದ್ದೀವಿ. ಆ ನಮ್ಮ ಬೆಂಬಲಿಗರಾದಂಥ ನಮ್ಮ ತಾಲೂಕು ಅಧ್ಯಕ್ಷರಾದ ಗಣೇಶ್ ಅವರು ಹಾಗೂ ತಾಲೂಕು ಸಮಿತಿ ರವೀಶು, ಆಮೇಲೆ ಗಂಗರಾಜು, ಆಮೇಲೆ ಮೂರ್ತಿ ಅವರು, ಸಂತೋಷ್ ಅವರು, ಆಮೇಲೆ ನಮ್ಮ ತಾವರೆಕೆರೆ ಉಪಸಮಿತಿಯಿಂದ ಕಲ್ಯಾಣ್ ಬಾಬು ಅವರು ಹಾಗೂ ಲಕ್ಷ್ಮೀಪತಿ ಅವರು, ಹಲವಾರು ನನ್ನ ಬೆಂಬಲಿಗರು ಈ ಜಯಶೀಲ ಆಗಲಿ ಅಂತ ಆಶೀರ್ವದಿಸಕ್ಕೆ ನನ್ನೊಂದಿಗೆ ಬಂದಿದ್ದಾರೆ. ಆದರೆ ನಮ್ಮ ತಂಡ ಈ ಸರಿ ಅತಿ ಹೆಚ್ಚು ಮತಗಳಿಂದ ಆರೈಸಿ ಹಾಗೂ ಎಲ್ಲರನ್ನೂ ಸಹ ಪ್ರೋತ್ಸಾಹ ಮಾಡಿ, ಈಗ ನಾನು ಒಬ್ಬ ಅಲ್ಲ, ನಾನು ಒಬ್ಬ ಮಾತ್ರ ಅಲ್ಲ, ಎಲ್ಲಾರು ಆರಾರು ಎಲ್ಲಾರು ನಾನೇ ಅಭ್ಯರ್ಥಿ, ಏನ್ ಬಂದಿದ್ದೀರಾ ಎಲ್ಲ ಬೆಂಬಲಿಗರಾಗಿ ನಾನು ಅಭ್ಯರ್ಥಿಯಾಗಿ ನಾನು ಸ್ಪರ್ಧಿಸಿದ್ದೀನಿ ಅಂತ ತಿಳ್ಕೊಂಡು ಅವರು ಅತಿ ಹೆಚ್ಚಾಗಿ ನಮ್ಗೆ ಮತಗಳನ್ನ ಜಯಗಳಿಸಿ ಈ ಆರ್ ಆರ್ ಟೀಮ್ನ ಇನ್ನೂ ಹೋದ ವರ್ಷ ನಾವು ಮೂರುವರೆ ಸಾವಿರ ಓಟ್ ಅಂತರದಿಂದ ಗೆದ್ದಿದ್ವಿ, ಜಯಬೇರಿ ಮಾಡಿಸಿದ್ವಿ. ಇನ್ನೂ ಮೂರುವರೆ ನಾಲ್ಕು ನಿರೀಕ್ಷೆಗೂ ಮೀರಿದಂತಾಗಲಿ ನಮ್ಮ ಆರ್ ಆರ್ ತಂಡ ನಾಯಕರಾದ ಆರ್ ಆರ್ ರಮೇಶಣ್ಣ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಹುಮತ ತಂದು ಅವ್ರನ್ನ ಜಯಶೀಲರಾಗಿ ಮಾಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಂತ ಇದ್ದೀನಿ. ಹಾಗೆ ನಮ್ಮ ನಿಲುವು, ನಮ್ಮ ಈಗಾಗಲೇ ಪ್ರಣಾಳಿಕೆ ಎಲ್ಲ ನಾವು ಅಲ್ಲೇ ಹೊರಡಿಸಿದೀವಿ. ಈಗ ನಾವು ನಾವು ಏನು ನಮ್ಮ ಆರ್ ಆರ್ ತಂಡ ಬಂದಾಗಿಂದ ಎಲ್ಲ ಒಳ್ಳೆ ಅಭಿವೃದ್ಧಿ ಕಾರ್ಯಗಳನ್ನ, ಕೆಲಸ ಕಾರ್ಯಗಳನ್ನ ನಾವು ಮಾಡಿರ್ತೀವಿ. ಈಗ ಮುಂದಿನ ನಮ್ಮ ನಾಯಕರುಗಳು ಹಾಗೂ ನಮ್ಮ ಜಿಲ್ಲಾ ಸಮಿತಿ ಹಾಗೂ ತಾಲೂಕು ಸಮಿತಿ ನಮ್ಮ ನಾಯಕರುಗಳು, ಲೀಡರ್ಗಳು ಏನು ಹೇಳ್ತಾರೆ ಅವ್ರಿಗೋಸ್ಕರ ನಾನು ಸದಾ ದುಡಿತೀನಿ ಅಂತ ಹೇಳಿ ಈ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಮುಂದಿನ ದಿನದಲ್ಲಿ ನಿಮ್ಮ ಒಂದು ಬೇಡಿಕೆಗಳ ಯಾವ ರೀತಿ ಯೋಜನೆ?
ಯೋಜನೆಗಳೇನಿದೆ ಸರ್ ಮತ್ತೆ ಈ ಎರಡನೇ ಬಾರಿಗೆ?
ನಮ್ಮ ಈಗ ರಾಜ್ಯಾಧ್ಯಕ್ಷರ ತೀರ್ಮಾನನೇ ಅಂತಿಮ ತೀರ್ಮಾನ. ಏನು ನಮ್ಮ ಕಾರ್ಯಕಾರಿ ಸಮಿತಿ ಹಾಗೂ ಏನು ನಮ್ಮ ಟೀಮು ಏನು ನಾವು ಜಯಬೇರಿ ಬಾರಿಸ್ತಾ ಬಾರಿಸ್ತಾ ಬಾರಿಸಿದಾಗ ಅವ್ರು ಏನು ನಮ್ಮ ಇದರಲ್ಲಿ ಏನು ಕೈಗೊಳ್ತೀವಿ, ಯಾವ್ಯಾವ ತಾಲೂಕು ಕಮಿಟಿಗೆ, ಏನೇನು ಜಿಲ್ಲಾ ಕಮಿಟಿಗೆ ಏನೇನು ಕೆಲಸ ಕಾರ್ಯಗಳನ್ನಾಗಬೇಕು, ಯಾವ ಸದಸ್ಯರಿಗೆ ಏನು ಸ್ಪಂದನೆ ಮಾಡಬೇಕು, ಅವ್ರ ಕೆಲಸ ಕಾರ್ಯಗಳಲ್ಲಿ ಏನು ನಾವು ನಿವೇದನೆ ಮಾಡ್ಕೋಬೇಕು, ಹಾಗೆ ನಮ್ಮ ಹಿರೀಕರು ಏನು ಸಲಹೆ ಸಮಿತಿನ ಏನು ಕೊಡ್ತಾರೆ ಅವ್ರ ಪರವಾಗಿ ನಾನು ಕೆಲಸ ಮಾಡೋಕ್ಕೆ ಸಿದ್ಧ ಇದ್ದೀನಿ. ಇದರಲ್ಲಿ ಯಾರೇ ಶತ್ರು ಅಲ್ಲ, ಯಾರು ಮಿತ್ರರು ಅಲ್ಲ, ಈ ಎಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ.
ಮೊದಲು ಮೂರು ವರ್ಷ ಇತ್ತು, ಈಗ ಮುಂದೆ
ಈ ಹಿಂದೆ ಮೂರು ವರ್ಷದಲ್ಲಿ ನಾವು ಸುಮಾರು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ನಾವು ಮಾಡಿದ್ದೀವಿ.
ಐದು ವರ್ಷ ಮಾಡಿದ್ದಾರೆ.
ಸುಮಾರು ಜಿಲ್ಲಾ ಸಮಿತಿಗಳಿಗೆ, ತಾಲೂಕು ಸಮಿತಿಗಳಿಗೆ ನಾವು ಹಣವನ್ನು ಕೊಟ್ಟಿದ್ದೀವಿ. ಹಾಗೆ ವಿಶೇಷವಾಗಿ ನಮ್ಮ ನೆಲಮಂಗಲ ತಾಲೂಕು ಸಮಿತಿಲಿ ವತಿಯಿಂದ ನಮ್ಮ ಏನು ಖಾಲಿ ಜಾಗ ಇದೆ, ನಮ್ಮ ಇಪ್ಪತ್ತಾರು ಸಾವಿರ ಅಡಿ ಜಾಗದಲ್ಲಿ ಒಂದು ಮುಳ್ತಂತಿ ಫೆನ್ಸಿಂಗ್ ಹಾಗೂ ಬೋರ್ ಕೊರೆಯುವಂಥ ಕೆಲಸ ಕಾರ್ಯನ ಮಾಡಿದ್ದೀವಿ. ಹಾಗೆ ನಮ್ಮ ಹಲವಾರು ಇದನ್ನ ನನ್ನ ಕೈಲಾಗಿದ್ದ ಮಟ್ಟಿಗೆ ನಾವು ಇವರೆಲ್ಲ ಹಿರಿಯರನ್ನೆಲ್ಲ ಸೇರಿಸ್ಕೊಂಡು ಈ ಕೆಲಸ ಕಾರ್ಯಗಳನ್ನ ಮಾಡಿದ್ದೀನಿ. ಆ ಇನ್ನು ಮುಂದೆ ಅವರ ನಿರ್ದೇಶನದಂತೆ ಅವ್ರು ಏನು ಹೇಳ್ತಾರೆ ಆ ರೀತಿ ನಮ್ಮ ಏನು ಆರ್ ಆರ್ ತಂಡ ಏನು ನಿಲುವು ತಗೋತದೆ, ಏನು ಅದಕ್ಕೆ ಒಳ್ಳೇದು ಕೆಟ್ಟದ್ದು, ಏನು ಸಲಹೆ ನನಗೆ ತಾಲೂಕು ಮತ್ತೆ ಜಿಲ್ಲಾ ಸಮಿತಿಯವರು ಏನು ನನಗೆ ಏನು ಹೇಳ್ತಾರೆ ಅದನ್ನ ಬಂದು ನಾನು ಇಲ್ಲಿ ಅವ್ರಿಗೆ ಮಾಡಿ ಅವ್ರಿಗೆ ಹೇಳಿ ಕೇಳಿ ನಮ್ಮ ಸಂಕಷ್ಟ ಹಿಂಗಿದೆ ಅಂತೇಳಿ ನಮ್ಮ ತಾಲೂಕು ಮತ್ತೆ ನಮ್ಮ ಬೆಂಗಳೂರು ಗ್ರಾಮಾಂತರ ಏನೇನು ಅಭಿವೃದ್ಧಿ ಆಗಬೇಕು, ಸಂಘದಿಂದ ಏನೇನು ಬರ್ಬೇಕಾಗಂತದ್ದು, ಆಮೇಲೆ ಏನೇನು ಒಳ್ಳೇದು ಮಾಡಬೇಕು ಅನ್ನೋ ಏನು ಕಾರ್ಯಕ್ರಮಗಳು ಏನೇನಿದೆ ಅದಕ್ಕೆಲ್ಲ ನಾನು ಬದ್ಧವಾಗಿರ್ತೀನಿ. ಆ ಇದೇ ನನ್ನ.
ಧನ್ಯವಾದ. ಎಲ್ಲ ಹಾಗೆ ನಿಂತ್ಕೊಳ್ಳಿ ಸರ್.
ಎಲ್ಲ ವಿದ್ಯುತ್ ಗುತ್ತಿಗೆದಾರರಿಗೆ ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಸಂಘದಕ್ಕೆ ಮುಂದಿನ ತಿಂಗಳು ಹದಿನಾಲ್ಕನೇ ತಾರೀಕು ನಮ್ಮ ರಾಜ್ಯ ಸಮಿತಿಗೆ ಎಲೆಕ್ಷನ್ ನಡೀತಾ ಇದೆ. ಆದ್ರಿಂದ ಇವತ್ತು ಎಲ್ಲ ಆರ್ ಆರ್ ತಂಡದ ಎಲ್ಲ ಪದಾಧಿಕಾರಿಗಳು ಹಾಗೂ ಎಂ ಸಿ ಮೆಂಬರ್ಗಳು ನಾಮಿನೇಷನ್ ಮಾಡಕ್ಕೆ ಎಲ್ಲ ಬೆಂಬಲಿಗರ ಜೊತೆ ಬಂದಿದ್ದಾರೆ. ಇವ್ರಿಗೆಲ್ಲರಿಗೂ ಈಗ ರಾಜ್ಯಾದ್ಯಂತ ಅಭೂತ ಅಪೂರ್ವವಾದಂತ ಒಂದು ಸಪೋರ್ಟ್ ಸಿಕ್ಕಿದೆ. ಇವರು ಹೆಚ್ಚಿನ ಬಹುಮತವನ್ನ ಕೊಡೋದಕ್ಕೆ ಎಲ್ಲ ಈ ವಿದ್ಯುತ್ ಗುತ್ತಿಗೆದಾರರ ಎಲ್ಲ ಸಪೋರ್ಟ್ ಬೇಕಾಗ್ತದೆ. ಅವ್ರಿಗೆಲ್ಲ ಕೊಡಿ ಅಂತ ನಾನು ಈ ಸಮಯದಲ್ಲಿ ಕೇಳ್ಕೊಂಡು, ಈಗ ಯಾಕೆಂದ್ರೆ ಇವ ಈಗ ಈ ವರ್ಷದಲ್ಲಿ ವಿದ್ಯುತ್ ಗುತ್ತಿಗೆದಾರರಿಗೆ ಬಹಳ ತೊಂದರೆ ಆಗಿದೆ. ರಾಜ್ಯಾದ್ಯಂತ ಜ್ವಾಲಂತ ಸಮಸ್ಯೆಗಳು ಬಹಳ, ಗ್ರಾಹಕರಿಗೆ ವಿದ್ಯುತ್ ಶಕ್ತಿ ಕೊಡ್ತಾ ಇಲ್ಲ. ಅದರಿಂದ ಮುಂದೆ ಬರೋ ಸಮಿತಿ ಹೆಚ್ಚು ಜವಾಬ್ದಾರಿ ಇದೆ. ಆದ್ರಿಂದ ಮುಂದೆ ಗ್ರಾಹಕರಿಗೆ ನಾವು ವಿದ್ಯುತ್ ಶಕ್ತಿ ಕೊಡ್ಬೇಕಾದ್ರೆ ನಮ್ದು ಬಹಳ ಪಾತ್ರ ಇದೆ. ಆದ್ರಿಂದ ಸರ್ಕಾರದ ಜೊತೆ ಬೆಸ್ಕಾಂ ಜೊತೆ ಕೆಲಸ ಮಾಡಕ್ಕೆ ಒಳ್ಳೆ ಸಮಿತಿ ಬೇಕು. ಆದ್ರಿಂದ ಎಲ್ಲ ಗುತ್ತಿಗೆದಾರರು ಈ ಆರ್ ಆರ್ ತಂಡಕ್ಕೆ ಹೆಚ್ಚು ಮ- ಮತಗಳನ್ನು ಕೊಟ್ಟು ಅವ್ರ ಜಯಶೀಲನ ಮಾಡಿ ನಿಮ್ಮ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಿಮ್ಮೆಲ್ಲರನ್ನ ಕೇಳ್ಕೊಂತ ನಾನು ಎಲ್ಲರಿಗೂ ಒಂದು ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ.
ಧನ್ಯವಾದ.